ತಾಲೂಕಿನಲ್ಲಿ ರೈತರು ಮುಂಗಾರು ಹಂಗಾಮಿನ ಪ್ರಮುಖ ವಾಣಿಜ್ಯ ಬೆಳೆ ಹೆಸರು ಈಗ ಕೊಂಬಿನ ಹುಳು ಕೀಟಬಾಧೆಯಿಂದ ಆವರಿಸಿದ್ದು, ಬೆಳೆ ಉಳಿಸಿಕೊಳ್ಳಲು ರೈತರು ಪರದಾಡುವಂತಾಗಿದೆ. ರೈತರು ಕಡಿಮೆ ಅವಧಿಯಲ್ಲಿ ಕಡಿಮೆ ಖರ್ಚಿನಲ್ಲಿ ಬೆಳೆಯುವ ಬೆಳೆ ಇದಾಗಿದ್ದು, ಮುಂಗಾರು ಹಂಗಾಮಿನಲ್ಲಿ ಮೊದಲೇ ರೈತರ ಕೈ ಸೇರುವ ಹೆಸರು ಬೆಳೆ ರೈತರ ಆಶಾದಾಯಕ ಬೆಳೆಯಾಗಿದೆ. ಎಕರೆಗೆ ಹತ್ತು ಸಾವಿರ ಖರ್ಚು ಮಾಡಿ ಬೆಳೆದ ಬೆಳೆ ಕೊಂಬಿ ಹುಳು ಕಾಟದಿಂದ ರೈತ ಹೈರಾಣಾಗಿದ್ದಾರೆ. ಕಳೆದ ವರ್ಷ ಬರಗಾಲದಿಂದ ತತ್ತರಿಸಿದ ರೈತ ಈ ಬಾರಿ ಉತ್ತಮ ಮಳೆ ಆಗುತ್ತಾ ಇದ್ರೂ ಹೆಸರು ಬೆಳೆಗೆ ಕೊಂಬಿನ ಹುಳು ಕಾಟದಿಂದ ಚಿಂತೆಗೀಡಾಗಿದ್ದಾರೆ. ಕೀಟಗಳು ಆಗಲಿಕ್ಕೆ ಪ್ರಮುಖ ಕಾರಣ ಸತತವಾಗಿ ಮೋಡ ಕವಿದ ವಾತಾವರಣ ಇರುವುದರಿಂದ ಹೆಸರು ಬೆಳೆ ಚೆನ್ನಾಗಿ ಬೆಳವಣಿಗೆ ಇರುವುದರಿಂದ ಕೀಟಗಳಿಗೆ ಪೂರಕ ವಾತಾವರಣ ಇದ್ದು ಹೆಸರು ಬೆಳೆಯಲ್ಲಿ ಕೊಂಬಿನ ಹುಳು ಕಂಡು ಬಂದಿದೆ. ಇದು ವೇಗವಾಗಿ ಎಲೆ ತಿನ್ನುವುದರಿಂದ ವಾರದೊಳಗೆ ಹತೋಟಿ ಕ್ರಮ ತೆಗೆದುಕೊಳ್ಳದಿದ್ದಲ್ಲಿ ಸಂಪೂರ್ಣ ಎಲೆ ತಿಂದು ದೇಟು ಭಾಗ ಮಾತ್ರ ಉಳಿಯುತ್ತದೆ. ಆದ್ದರಿಂದ ರೈತರು ಹತೋಟಿ ಕ್ರಮ ಕೈಗೊಳ್ಳಿ ಎಂದು ಕೃಷಿ ಅಧಿಕಾರಿಗಳು ಹೇಳುತ್ತಾರೆ. ಲಕ್ಷ್ಮೇಶ್ವರ ಸೇರಿದಂತೆ ಅಡರಕಟ್ಟಿ, ಗೊಜನೂರು, ರಾಮಗಿರಿ, ಮಾಡಳ್ಳಿ, ಯತ್ನಳ್ಳಿ ಗ್ರಾಮಗಳಲ್ಲಿ ಹಾಗೂ ತಾಲೂಕಿನ ಅನೇಕ ಗ್ರಾಮದ ಜಮೀನುಗಳಲ್ಲಿ ಹೆಸರು ಬೆಳೆಗೆ ಬಹುತೇಕ ಕೀಟಗಳು ತಾಕಿದ್ದು, ಕೃಷಿ ಕೇಂದ್ರದಲ್ಲಿ ಮೂವತ್ತೆರಡು ಕ್ವಿಂಟಲ್ ಹೆಸರು ಮಾರಾಟವಾಗಿದ್ದು, ಖಾಸಗಿ ಬೀಜ ಮಾರಾಟ ಕೇಂದ್ರದಲ್ಲಿ ನೂರಾರು ಕ್ವಿಂಟಲ್ ಬೀಜ ಮಾರಾಟವಾಗಿದೆ. ತಾಲೂಕಿನಲ್ಲಿ ಒಟ್ಟು ಐದು ಸಾವಿರದ ಒಂದುನೂರ ಐವತ್ತು ಹೆಕ್ಟೇರ್ ಪ್ರದೇಶದಲ್ಲಿ ಹೆಸರು ಬೆಳೆಯಲಾಗಿದ್ದು, ಬೆಳೆ ಉಳಿಸಿಕೊಳ್ಳಲು ರೈತರು ಹರಸಾಹಸ ಪಡುವಂತಾಗಿದೆ. ಹೆಸರು ಬೆಳೆಗೆ ಅಲ್ಲಲ್ಲಿ ಕೊಂಬಿನ ಹುಳು ಬಾಧೆ ಆವರಿಸುತ್ತಿದ್ದು, ಈ ಹಿನ್ನೆಲೆಯಲ್ಲಿ ರೈತರ ಜಮೀನುಗಳಿಗೆ ಭೇಟಿ ನೀಡಿ ಬೆಳೆ ಪರಿಶೀಲಿಸಿ ಸಲಹೆ ಸೂಚನೆ ನೀಡುತ್ತಿದ್ದೇವೆ.